ಏಯ್, ಇಲ್ಯಾಕೋ ನಮ್ಮನ್ ಬರೋದಕ್ಕೆ ಹೇಳ್ದೆ? ಅಲ್ಲ, ನಿನ್ಗೇನಾದ್ರೂ ತಲೆಗೆಲ್ಲ ಕೆಟ್ಟಿದ್ಯಾ? ಇರೋ ಪ್ರಾಬ್ಲಮ್ ಸಾಕಾಗಲ್ಲ ಅಂತ ಹೇಳಿ ಇನ್ನೂ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಿದ್ಯಾ?
ಏನ ನಮ್ಮ ಮೇಲಿರೋ ಭಯ ಭಕ್ತಿ ಎಲ್ಲ ಹೊಟ್ಟೋಗಿರೋಂಗೆ ಕಾಣಿಸ್ತಾ ಇದೆ. ಯಾಕೆ ನಾವು ಮಾತಾಡ್ಕೊಂಡಿರೋದೆಲ್ಲ ಮರ್ತೋಯ್ತಾ?
ಯಾವುದನ್ನು ಏನು ಮರ್ತಿಲ್ಲ ನಾನು. ಮತ್ತೆ ಮತ್ತೆ ನೆನ್ಪು ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ನನ್ನನ್ನು ಬಿಟ್ಬಿಡಿ, ನಾನು ಊರಿಗೆ ಹೋಗ್ಬೇಕು. ನಿಮ್ಮ ನಾಟಕದಲ್ಲಿ ನನ್ನ ಪಾತ್ರ ಮುಗೀತು.
ಏನೋ ದೌಲತ್ ತೋರಿಸ್ತಾ ಇದ್ಯಾ? ನಿನಗ್ ಚೆನ್ನಾಗ್ ಗೊತ್ತು ನಿನ್ ಜುಟ್ಟು ನನ್ ಕೈಯಲ್ಲಿದೆ ಅಂತ. ನಾನು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ, ಅದು ನಿನಗೂ ಚೆನ್ನಾಗ್ ಗೊತ್ತು.
ಏ, ಏನಾದ್ರೂ ಮಾಡ್ಕೊಳ್ರಿ, ನಾನು ಯಾರಿಗೂ ಏನು ಹೆದರಲ್ಲ. ನಿಮ್ಮಂಥ ಪಾಪಿಗಳ ಜೊತೆ ಸೇರ್ಕೊಂಡು ಪಾಪ ಮಾಡಿದ್ ಸಾಕು. ನಾನು ಎಲ್ಲ ಸತ್ಯಗಳನ್ನು ಕಾವೇರಿಯವ್ರ ಹತ್ರ ಹೇಳ್ತೀನಿ.
ಹ್ಮ್ ಕಾವೇರಿ ಹೇಳ್ತೀಯಾ, ಇಲ್ಲಿಂದ ಹೊರಟೋಗ್ತೀಯಾ? ಈಗ ಹೇಳು, ಹೋಗ್ತೀನಿ ಹೋಗ್ತೀನಿ ಅಂತ. ನಿನ್ ಜುಟ್ಟು ನನ್ ಕೈಯಲ್ಲಿದೆ. ಇದ್ರಲ್ಲಿರೋದ್ನ ಪೊಲೀಸಿಗೇನಾದ್ರೂ ತೋರ್ಸಿದ್ರೆ ನೀನು one two three three two one ಅಂತ ಕಂಬಿ ಹಿಂದೆ ಕಂಬಿ ಎಣಿಸ್ಕೊಂಡ್ ಕೂತ್ಕೋಬೇಕಾಗತ್ತೆ. ನೋಡು, ಮರ್ಯಾದೆಯಾಗಿ ನಾನ್ ಹೇಳದ್ನ ಕೇಳಿಸ್ಕೊಂಡು ಬಿದ್ದಿದ್ರೆ ಸರಿ, ಏನಾದ್ರೂ ಎಕ್ಸ್ಟ್ರಾ ಬುದ್ಧಿ ತೋರ್ಸಕ್ ಹೋದ್ಯೋ.
ಓಯ್, ಏನಂದೆ ನೀನು? ಏನ ಹೇಳ್ದೆ ನೀನು? ನಾವು ಕೊಡೋ ಎಂಜಿಲ್ ಕಾಸಿಗೆ ಆಸೆ ಪಡೋ ನೀನು ನಮಗೆ ಎದುರು ಮಾತಾಡ್ತೀಯಾ? ಏನಂದೆ ನೀನು? ಕಾವೇರಿ ಕಾವೇರಿ ಹೇಳ್ತೀನಾ? ಹಾ.
ಸತ್ಯ ಹೇಳ್ತೀನಿ ಅಲ್ಲ, ಹೇಳಾಯ್ತು. ಬಾವಾ, ನೀವ್ ಹೀಗ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀವು ಮೋಸ ಮಾಡ್ಬಿಟ್ರಲ್ಲ. ಇವಳ್ ಬಿಡಿ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ನಾನೇ ಉಗ್ದು ಆಚೆ ಹಾಕಿದ್ರು ಮತ್ತೆ ಬಂದು ಒಕ್ಕರಿಸ್ಕೊಂಡಿದ್ದಾಳೆ.
ಅಗಸ್ತ್ಯ,
ಕಿರ್ಚ್ಬೇಡ. ಅಗಸ್ತ್ಯ ಸರ್ ಹೇಳಿರೋದ್ರಲ್ಲಿ ಏನ್ ತಪ್ಪಿದೆ? ನೀನೇನ್ ಮರ್ಯಾದಸ್ರು ಮಾಡೋ ಕೆಲ್ಸನ ಮಾಡಿದ್ಯಾ? ಒಂದ ಎರಡ ತಪ್ಪು ಮಾಡ್ತಾನೆ ಬಂದಿದ್ಯಾ, ನಾವು ಕ್ಷಮಿಸ್ತಾನೆ ಬಂದಿದೀವಿ. ನೀನ್ ಮೊನ್ನೆ ಮಾಡಿರೋ ತಪ್ಪಿಗೆ ಪೊಲೀಸರಿಗೆ ಒಪ್ಪಿಸಿ ಜೈಲಲ್ಲಿ ಕಂಬಿ ಕಂಬಿ ಎಣ್ಸೋ ಹಾಗ್ ಮಾಡ್ಬೇಕಾಗಿತ್ತು. ಆದ್ರೆ ನಾವು ಹಾಗ್ ಮಾಡ್ಲಿಲ್ಲ. ನೀನು ಬುದ್ಧಿ ಕಲಿತೀಯ ಅಂತ ನಿನ್ ಪಾಡಿಗೆ ನೀನ್ ಇರೋದಕ್ ಬಿಟ್ವಿ. ಎಲ್ಲೋ ಹೇಗೋ ನಿನ್ ಪಾಡಿಗೆ ನೀನ್ ಇರ್ತೀಯ ಅನ್ಕೊಂಡ್ರೆ ನನ್ ಜೀವನನೇ ನರಕ ಮಾಡೋದಕ್ ಹೋದ್ಯಲ್ಲ, ನಿನಗೇನ್ ಸಿಕ್ತು? ಒಳ್ಳೇದ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಕೆಟ್ಟದಂತೂ ಬಯಸ್ಬಾರ್ದು ಅಂತಾರೆ. ಹ, ಆದ್ರೆ ನೀನು ಕೆಟ್ಟದನ್ ಮಾಡೋದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ಯಾ. ಇಷ್ಟೆಲ್ಲ ಮಾಡಿದ್ದು, ನಮಗ್ ನೋವು ಮಾಡಿದ್ದು, ಅರ್ಜುನ ದಾಳವಾಗಿ ಬಳಸ್ಕೊಂಡಿದ್ದಲ್ಲ ಅಗಸ್ತ್ಯ ಸರ್ ಸಿಗ್ಲಿ ಅನ್ನೋ ಒಂದೇ ಒಂದ್ ಕಾರಣಕ್ಕ. ಇದು ಪ್ರೀತಿ ಅಲ್ಲ ವೃಂದ, ದ್ವೇಷ, ಪ್ರತೀಕಾರ.
ಕಾವೇರಿ ನೋಡು, ನನ್ನ ಪ್ರೀತಿನ ದ್ವೇಷ ಪ್ರತೀಕಾರ ಅಂತ ಹೇಳ್ಬೇಡ. ನನಗೇನ್ ದಕ್ಕಲ್ವೋ ಅದನ್ ದಕ್ಕಿಸ್ಕೊಳ್ಳೋದಕ್ಕೆ ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ.
ಏನು ನಿಂದು ನಿಜವಾದ ಪ್ರೀತಿನ? ಹಾಗಾದ್ರೆ ಅಗಸ್ತ್ಯ ಸರ್ಗ್ ನೀನ್ ಯಾಕೆ ಇಷ್ಟ ಆಗ್ಲಿಲ್ಲ? ಯಾಕಂದ್ರೆ ನಿನ್ನಲ್ಲಿ ಅವರು ನಿಜವಾದ ಪ್ರೀತಿನ ಕಾಣ್ಲಿಲ್ಲ. ನೋಡು ವೃಂದ, ಪ್ರೀತಿನ ಯಾರು ಬಲವಂತವಾಗಿ ಕಿತ್ಕೋಬಾರ್ದು, ಅದು ತಾನಾಗೆ ಹುಟ್ಬೇಕು. ಒಂದ್ ವೇಳೆ ಆ ಪ್ರೀತಿ ಸಿಗ್ಲಿಲ್ಲ ಅಂತ ಇಟ್ಕೋ, ಅದು ನಮ್ದಲ್ಲ ಅಂತ ಸುಮ್ನಾಗ್ಬಿಡ್ಬೇಕು. ಈ ತರ ಹಠ ಮಾಡ್ಬಾರ್ದು.
ಸಿಗ್ಬೇಕು ಕಣೆ, ಸಿಗ್ಬೇಕು. ಯಾಕಂದ್ರೆ ಅದು ನನ್ನ ಪ್ರೀತಿ. ನಿನ್ನನ್ ಸಾಯಿಸಾದ್ರೂ ಪರವಾಗಿಲ್ಲ, ಅಗಸ್ತ್ಯನ್ ಪ್ರೀತಿನ ನಾನು ಪಡ್ಕೊಂಡೇ ಪಡ್ಕೋತೀನಿ.
ಏನ ಮತ್ತೆ ಸಿಗ್ಬೇಕು ಅನ್ನೋದಕ್ಕೆ ಅವ್ರ ಪ್ರೀತಿ ನಿನ್ಗೆ ಯಾವಾಗ ಸಿಕ್ಕಿದೆ? ನೋಡು ವೃಂದ, ನಮ್ಮಿಬ್ರನ್ನ ದೂರ ಮಾಡೋದಕ್ಕೆ ನೀನ್ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಎಷ್ಟೆಲ್ಲ ಸುಳ್ಳುಗಳು ಹೇಳ್ದೆ. ಅಷ್ಟು ಸಾಲ್ದು ಅಂತ ಆ ಅರ್ಜುನ ಕರ್ಕೊಂಡ್ ಬಂದು ಅಗಸ್ತ್ಯ ಸರ್.
ಇಷ್ಟೆಲ್ಲ ಮಾಡ್ತೀಯಲ್ಲ, ಇದ್ರ ಪರಿಣಾಮ ಏನಾಯ್ತು? ಗೆಲುವು ಸಿಕ್ತಾ ನಿಂಗೆ? ನೀ ಏನೇ ಮಾಡಿದ್ರು ನನ್ನ ಅಗಸ್ತ್ಯ ಸರ್ ಮಧ್ಯೆ ಇರೋ ಪ್ರೀತಿ ವಿಶ್ವಾಸ ಯಾವತ್ತೂ ಕಡಿಮೆ ಆಗಲ್ಲ.
ಜೈ ಕಾವೇರಿ, ನಾನ್ ವಿನ್ ಆಗೇ ಆಗ್ತೀನಿ. ನನ್ನ ಗುರಿನ ನಾನ್ ಮುಟ್ಟೇ ಮುಟ್ತೀನಿ. ಅದನ್ನ ಯಾರಿಂದನೂ ತಡೆಯೋದಕ್ ಸಾಧ್ಯನೇ ಇಲ್ಲ.
ನೋಡು, ನಿನ್ ಈ ಕೋಪನೇ ನಿನ್ನ ಸುಡ್ತಿದೆ ಅನ್ನೋ ವಿಷಯನೂ ನಿನಗೆ ಅರ್ಥ ಆಗ್ತಿಲ್ವಲ್ಲ? ನನಗೆ ಅದಕ್ಕೆ ಕಣೆ ಬೇಜಾರಾಗ್ತಾ ಇರೋದು. ಅಗಸ್ತ್ಯ ಸರು ನಿನಗೆ ಜನ್ಮದಲ್ಲಿ ಸಿಗಲ್ಲ, ಆದ್ರೂ ನಿನ್ ಈ ಹುಚ್ಚಾಟ ಮಾತ್ರ ಕಡಿಮೆ ಆಗಲ್ಲ. ನೋಡು, ನೀನ್ ಮಾಡೋ ಪ್ರತಿ ತಪ್ಪಿಗೂ ಪಾಪಕ್ಕೂ ಎಲ್ಲದಕ್ಕೂ ಎಲ್ಲದಕ್ಕೂ ಕ್ಷಮೆ ಇದೆ. ಆದ್ರೆ ಈ ಈ ತಪ್ಪಿಗೆ ಈ ತಪ್ಪಿಗೆ ಕ್ಷಮೆ ಕ್ಷಮೆ ಅನ್ನೋದೇ ಇಲ್ಲ. ನಾನ್ ಮೊದ್ಲಿನ ಕಾವೇರಿ ಅನ್ಕೊಂಡ್ಯಾ? ನೀನ್ ಮಾಡಿರೋ ಎಲ್ಲ ತಪ್ಪನ್ನು ಕ್ಷಮಿಸೋದಕ್ಕೆ? ನೀನ್ ಮಾಡಿರೋ ಈ ತಪ್ಪು ಅಲ್ಲ, ಪಾಪಕ್ಕೆ ಕ್ಷಮೆ ಅನ್ನೋದೇ ಇಲ್ಲ. ಕ್ಷಮೆಗೆ ಅರ್ಹಳು ನೀನಲ್ಲ. ಇನ್ನೂ ಪ್ರಪಂಚನ ಕಾಣ್ದೇ ಇರೋ ಮಗು ನಿನಗೇನೇ ಮಾಡಿತ್ತು? ಆ ಪುಟ್ಟ ಕಂದಮ್ಮನ್ ಕೊಲ್ಲೋ ಮನ್ಸು ನಿನಗೆ ಹೇಗಾದ್ರೂ ಬಂತು? ಒಂದು ಹೆಣ್ಣಾಗಿ ಆ ಮಗುನ್ ಕೊಲ್ಬೇಕು ಅಂತ ಅನಿಸ್ತ ನಿಂಗೆ? ಇದ್ರಿಂದ ನಿಂಗೆ ಏನ್ ಸಿಕ್ತು? ಕೊಲೆಗಾರ್ತಿ ಕೊಲೆಗಾರ್ತಿ ಆಗ್ಬಿಟ್ಟೆ ನೀನು.
ಏಯ್ ಏಯ್ ಕಾವೇರಿ, ದಡ್ಡಿ ಕಣೆ ನೀನು, ದಡ್ಡಿ. ನನ್ನ ಅಗಸ್ತ್ಯನ್ ಮಗು ನನ್ನ ಹೊಟ್ಟೆಲೆ ಬೆಳಿಬೇಕು ಅಂತ ದೇವ್ರಿಗೆ ಇಷ್ಟ ಇತ್ತು ಅನ್ಸುತ್ತೆ. ಅದಕ್ಕೆ ಅದಕ್ಕೆ ದೇವ್ರು ಹೀಗೆಲ್ಲ ಮಾಡ್ಸಿರೋದು.
ನಾಚಿಕೆ ಆಗಲ್ವಾ ನಿನಗೆ? ಪ್ರೀತಿನ ಕಾಲ್ ಕಸ ಅಂತ ಅನ್ಕೊಂಡಿರೋ ನಿನಗೆ ಈ ಜನ್ಮದಲ್ಲ, ಯಾವ ಜನ್ಮದಲ್ಲೂ ನಾನು ಸಿಗಲ್ಲ. ಮಗು ಸಾವನ್ನ ಸಂಭ್ರಮಿಸ್ತೀಯ ಅಂತ ಅಂದ್ರೆ ನಿನ್ ಮನ್ಸು ಎಷ್ಟು ವಿಕೃತ ಇದೆ ಅಂತ ನನ್ಗೆ ಅರ್ಥ ಆಗ್ತಾ ಇದೆ. ಛೇ!
ಅಗಸ್ತ್ಯ, ನನ್ನ ತಂಗಿ ಮೇಲೆ ಇನ್ನೊಂದ್ಸಲ ಕೈ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ಹೇಳ್ತಾ ಇದ್ದೀನಿ. ನನ್ನ ತಂಗಿ ಮಾಡಿದ ತಪ್ಪು, ನೀನ್ ಮಾಡಿದ ತಪ್ಪಲ್ವಾ? ಯಾಕೆ ಗೊತ್ತಾಗ್ತಿಲ್ವಾ? Let me explain. ನಿನ್ನ ಮಗು ಜೀವ ಕಳ್ಕೊಂಡಿರೋದಕ್ಕೆ ಇವಳು ಕೊಲೆಗಾರ್ತಿ ಆದ್ರೆ ಕಾವೇರಿ ಅಪ್ಪನ್ನ ಬಲಿ ತಗೊಂಡಿದ್ಯಲ್ಲ, ನೀನೇನಾಗ್ಬೇಕು? ನೀನು ಕೊಲೆಗಾರನೇ ಅಗಸ್ತ್ಯ.
ನೀನು ಕೊಲೆಗಾರನೇ ಅಗಸ್ತ್ಯ.
ನೋಡಿ ವಿವೇಕ್, ನಾವಿಬ್ರು ಮಧ್ಯೆ ತಂದಿಡೋ ಕೆಲ್ಸನ ಮಾಡ್ಬೇಡಿ. ನೀವು ನನಗೆ ಆ ವಿಷಯ ಹೇಳಿದೀರಾ ಅನ್ನೋದನ್ನ ಅಗಸ್ತ್ಯ ಸರಿ ನಾನು ಹಾಗೆ ಹೇಳಿದ್ದೀನಿ. ನನ್ ತಂದೆ ತೀರ್ಕೊಂಡಿರೋ ವಿಷಯದಲ್ಲಿ ಅಗಸ್ತ್ಯ ಸರ್ ತಪ್ಪಿಲ್ಲ ಅಂತ ನಾನೇ ಒಪ್ಕೊಂಡಿದ್ದೀನಿ. ಈಗ ಯಾವ ವಿಷಯನೂ ಇಲ್ಲ ಅಂತ ಅದನ್ನ ದಾಳವಾಗಿ ಬಳಸ್ಬೇಡಿ ನೀವು.
ನೋಡಿದ್ರ ಕಾವೇರಿ ಅವರು, ಎಂತ ನೀಚ ಬುದ್ಧಿ ಇದೆ ಇವ್ರಿಗೆ.
ನನ್ ತಂದೆನೆ ನನ್ ಮಗು ರೂಪದಲ್ಲಿ ಸಿಗ್ತಾರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವ್ರ ಸ್ವಾರ್ಥಕ್ಕೆ ನನ್ ಮಗುನೇ ಬಲಿ ತಗೊಂಡ್ಬಿಟ್ರು. ಈಗ ನೋಡಿ ಹೇಗ್ ಮಾತಾಡ್ತಾರೆ.
ಲೇ ಲೂಸು, ಅಪ್ಪ ಹೇಗೆ ಬರ್ತಾರೆ? ನಾನು ನೋಡ್ತೀನಿ ನೀನು ಅಗಸ್ತ್ಯ ಅದ್ ಹೇಗ್ ಸಂತೋಷವಾಗಿರ್ತೀರ ಅಂತ.
ನೋಡಿದ್ರೆ ಅಗಸ್ತ್ಯ ಸರ್, ಇವಳು ಎಷ್ಟು ದ್ವೇಷ ತುಂಬಿಕೊಂಡಿದ್ದಾಳೆ. ಇವಳಿಂದ ಇನ್ನು ಏನೇನೆಲ್ಲ ಆಗ್ಬೇಡ.
ಅಗಸ್ತ್ಯ, ಅಗಸ್ತ್ಯ!